ನೆಕ್ಸ್ಟ್ ಸುಸ್ವಾಗತ ಇಂದು ವಿಷಯ ಕೇಳಬೇಕಾಗಿದ್ದು ಅಂತ ಬಹಳ ಅದ್ಭುತವಾದ ಒಂದು ಸುಂದರ ಘಟನೆ ನಾವು ತೋರಿಸ್ಲಿಕ್ಕೆ ಹೊಟ್ಟು ಹೊರಟಿದ್ದೀವಿ ದಯವಿಟ್ಟು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ ಇದು ಹಳೆ ಹುಬ್ಬಳ್ಳಿಯ ಫೇಮಸ್ ಆದಂತ ಒಂದು ಲಂಡನ್ ಬ್ರಿಡ್ಜ್ ಅಂತ ಹೆಸರುವಾಸಿಯಾಗಿದೆ ಆ ಲಂಡನ್ ಬ್ರಿಡ್ಜ್ ಈಗ ಖಂಡಂ ಬ್ರಿಡ್ಜ್ ಆಗಿದೆ ಆ ಖಂಡಂ ಬ್ರಿಡ್ಜ್ ಯಾಕೆ ಹೇಗೆ ಹೇಗಾಗಿದೆ ಅದೆಲ್ಲಾ ನಿಮ್ಗೆಲ್ಲ ಫೋಟೋಜ್ ನಲ್ಲಿ ಎಲ್ಲಾ ನೋಡಬಹುದು ಅದರ ಪ್ರಕಾರ ಜನರಿಗೆ ಏನೇನ್ ತೊಂದರೆಗಳು ಆಗ್ತಾ ಇದಾವೆ ಎಷ್ಟು ಆಟೋಗಳ ಆಟೋ ಚಾಲಕರಿಗಾಗ್ಲಿ ಇಲ್ಲ ಟೂ ವೀಲರ್ ಬೈಕ್ಗಳಿಗಾಗ್ಲಿ ಅವ್ರಿಗೆಲ್ಲ ಚಾಲನೆ ಮಾಡೋರ್ಗೆ ದಿನ ಜೋಡಿತ ದುಡಿಮೆ ಮಾಡೋರ್ಗೆ ಎಷ್ಟು ತೊಂದರೆಗಳನ್ನು ಉಂಟು ಆಗ್ತಾ ಇದಾವೆ ಅಂತ ಹೇಳಿ ಅವ್ರ ಬಾಯ್ ಇದ್ ಮಾಡ್ಕೊಂಡು ಕೇಳ್ಕೊಳೋಣ ಸರ್ ಈಗ ನೀವು ನೋಡ್ತಾ ಇರೋ ಇರಬಹುದು ಲಂಡನ್ ಬ್ರಿಡ್ಜ್ ಅಂದ್ರೆ ಈಗ ಸರ್ಕಾರದಿಂದ ಹಣವನ್ನು ವೇತನ ಬಂದಿದ್ದು ಎಲ್ಲಾ ಇದ್ರ ಮೇಲೆ ಹಾಕಿ ಎಲ್ಲಾ ಇದ್ ಮಾಡಿ ರಸ್ತೆಯನ್ನು ಎಲ್ಲಾ ಮಾಡಿದ್ದಾರೆ ಸುಂದರವಾಗಿ ರಸ್ತೆ ಮಾಡಿದಾರೆ ಆದ್ರೆ ಲಂಡನ್ ಬ್ರಿಡ್ಜ್ ಒಂದೇ ಬಿಟ್ಟಿದ್ದಾರೆ ಆ ಬ್ರಿಡ್ಜ್ ಹಳೆ ಹುಬ್ಬಳ್ಳಿಯ ಬ್ರಿಡ್ಜ್ ಅಂತ ಹೇಳ್ಬಹುದು ಆದ್ರೆ ಮುಸ್ಲಿಂ ಇದರಲ್ಲಿ ಪೂಲ್ ಅಂತಾನೂ ಹೇಳಬಹುದು ಹಳೆ ಹುಬ್ಬಳ್ಳಿ ಪೂಲ್ ಅಂತ ಆ ಬ್ರಿಡ್ಜ್ ನಲ್ಲಿ ಇರುವಂತ ದೃಶ್ಯ ತಾವು ನೋಡ್ತಾ ಇದೀರ ಈಗ ಸ್ಕ್ರೀನ್ ನಲ್ಲಿ ಮತ್ತೆ ಆಟೋ ಚಾಲಕರಿಗೆ ಎಷ್ಟು ತೊಂದರೆಗಳು ಆಗ್ತಾ ಇದಾವೆ ಯಾರ್ಯಾರಿಗೆ ಏನೇನು ತೊಂದರೆ ಆಗ್ತಾ ಇದಾವೆ ನೀವು ಜನರಿಂದ ಬಾಯ್ ನೀವು ಕೇಳ್ಕೋಬಹುದು ಸರ್ ತಗಲಿಪುರಿ ಡೈಲಿಗಾರ ರೋಡ್ ಮೇನ್ ರೋಡ್ ಉದಾ ಹೋಗ್ಲೇ ಹೋಗ್ತಗಲಿಪುರಿ इसका मसला क्या है बहुत प्रॉब्लम हो रहा कैश मुझको अच्छा बोले तो आने जाने गाड़ी बार बार पंचर हो रही पचास रुपए रखना पड़ता है पंचर अंग आटो वाले क्यों फिर बोलो वो खड्डा भी बहुत बड़ा है एक्सलाट होने का चांस है बहुत तकलीफ हो रही है बहुत तकलीफ हो रही है अच्छे से बोरी बच्चा का सवाल पता नहीं घेरा चेंज करा गया कैसा लग रहा बनाना क्या नहीं बनाना बनाना रोड बहुत तकलीफ हो रहा आने जाने गाड़िया खराब हो रहे ये बोले तो खाने वाले गाड़िया में टूट रहे गाड़िया क्या करना इसके बारे में बोलो देखेंगे ठीक है तो बहुत तकलीफ जा रहा सरकार को तुम्हें क्या बोलना चाहते है सरकार को बनाना पड़ता है पेंडिंग पेंडिंग तो बहुत लोगों को तकलीफ जाता पेंडिंग रखे बोले तो कि नहीं चलता पेंडिंग रखे तो गाड़िया टूटते रिपेयर करने पैसे नहीं रहते गाड़िया वाले पास ऑटो वाले पास खड़ा रहता तो क्या क्या प्रॉब्लम आता गाड़ी के अंदर गाड़ी के अंदर कैंसी टूटती गाड़ी टूटती गाड़ी एक में दो होती सरकार बना के देती नहीं हमें हाथ क्या हमें रात को हमें रिपेयर कर लेना सब क्या है सो ऐसा रहता हो ज्यादातर तो तो क्या प्रॉब्लम रोड बोलो हो दो तीन महीना हुआ तब ये रोड बनाते मट्टी डाले थे उसकी मट्टी भी क्लियर करे खट्टा ऐसा पड़े बहुत जने डेली पड़ रहे उसके अंदर सब मर गए लोग तो नहीं कौन भी नहीं

ತೊಂದರೆ ಉಂಟು ಆಗ್ತಾ ಇದೆ ಅಂತೆ ದಯವಿಟ್ಟು ಅವ್ರು ಎಲ್ಲರೂ ಕೇಳ್ಕೊ ಕೇಳ್ಕೊತಾ ಇದ್ದಾರೆ ನಮ್ಮ ಸರ್ಕಾರಕ್ಕೆ ಹಾಗೂ ನಮ್ಮ ಶಾಸಕರು ಶ್ರೀ ಪ್ರಸಾದ್ ಅಬ್ಬಯ್ಯ ಅವರಿಗೆ ಕೇಳ್ಕೊಳ್ಳೋದು ಅವ್ರ ಮನವಿ ಇಷ್ಟೇ ಅಂತೆ ಈ ಲಂಡನ್ ಬ್ರಿಡ್ಜ್ ಹಳೆ ಹುಬ್ಬಳ್ಳಿಯ ಲಂಡನ್ ಬ್ರಿಡ್ಜ್ ಅನ್ನು ಅತಿ ಶೀಘ್ರವಾಗಿ ಲಘುವಾಗಿ ಇದ್ ಮಾಡಿ ಹೇಳಿ ಅವರು ವಿನಂತಿ ಮಾಡ್ತಾ ಇದ್ದಾರೆ ಸರ್ ದಯವಿಟ್ಟು ಇದನ್ನ ಗಮನ ಹೇಳಿ ನಾವು ಪ್ರತಿನಿಧಿ ನಂತರ ಹೇಳ್ತಾ ಇದೀವಿ ಕ್ಯಾಮರಾಮನ್ ನಾಸೀರ್ ಜೊತೆ ಸಿಟಿ ನೆಕ್ಸ್ಟ್ ನ್ಯೂಸ್ ನಮಸ್ಕಾರ ಈಗ ತಾವು ನೋಡ್ತಾ ಇರೋದು ಹಳೆ ಹುಬ್ಬಳ್ಳಿ ಸರ್ಕಲ್ ಈಗ ಅಲ್ಲಿ ಓಲ್ಡ್ ಹುಬ್ಬಳ್ಳಿ ಬ್ರಿಡ್ಜ್ ಹತ್ರ ಹೋಗಿದ್ವಿ ಈಗ ಹಳೆ ಸರ್ಕಲ್ ಗೆ ಬಂದಿದ್ವಿ ಹಾಗೆ ಇಂಡಿ ಪಂಪಿಗೆ ಹೋಗ್ತೀವಿ ಅಬಾಬಾ ನೋಡಿ ಏನು ರಸ್ತೆ ಇದೆ ಎಂತ ಚೆನ್ನಾಗಿ ಚೆನ್ನಾಗಿ ರಸ್ತೆ ಇದೆ ತಾ ನೋಡಬಹುದು ಈ ರಸ್ತೆ ಬಗ್ಗೆ ಒಂದು ಸುಂದರವಾದ ಅಮೆರಿಕ ತರ ಕಾಣಿಸ್ತಾ ಇದೆ ಸರ್ ಅಮೇರಿಕಾ ತರ ನೀವು ನೋಡಬಹುದು ಸುಂದರವಾದ ದೃಶ್ಯ ಇದೆ ಈ ತರ ದೃಶ್ಯ ಎಲ್ಲೂ ಸಿಗಲ್ಲ ಯಾವ ಸರ್ಕಾರದಲ್ಲೂ ಸಿಗಲ್ಲ ಅಂತ ನಾವು ತೋರ್ಸ್ಕೊಡ್ತಾ ಇದೀವಿ ಈ ಚಾನೆಲ್ ಮುಖಾಂತರ ನಿಮ್ಗೆ ಇನ್ ಮಾಡಿ ತೋರಿಸ್ತಾ ಇದೀವಿ ಸರ್ ನೋಡಬಹುದು ಎಷ್ಟು ಯಾರ್ಗೇನ್ ತೊಂದರೆ ಇಲ್ಲ ಅದ ಜನರು ಭಿನ್ ದೇಶ ಅಡ್ಡಾಡ್ತಾ ಇದಾರೆ ಯಾವ್ದು ಏನು ತೊಂದರೆ ಬರ್ತಾ ಇಲ್ಲ ಆತರ ಸುಂದರವಾದ ನಕ್ಷೆ ಇದೆ ನಾವೆಲ್ಲ ನೋಡ್ಕೊಂಡು ಸುಂದರವಾದ ಅನುಭವ ಅವು ಬಯಸ್ಕೊಳ್ಬೇಕು ಸರ್ ವೀಕ್ಷಕರೇ ಈಗ ನೋಡ್ತಾ ಇರಬಹುದು ಈಗ ನಾವು ಹಳೆ ಹುಬ್ಬಳ್ಳಿಲಿ ಸೀದಾ ಈಗ ಇಂಡಿ ಪಂಪ್ ಹತ್ತಿರ ಬಂದಿದೀವಿ ಇಂಡಿ ಪಂಪ್ ಹತ್ತಿರ ತಾವು ದೋಷವನ್ನು ನೋಡಬಹುದು ಇಲ್ಲೊಂದು ನಿಮ್ಗೆ ಸುಂದರವಾದ ದೋಷವನ್ನು ನಾವು ತೋರಿಸ್ತೀವಿ ಅಮೆರಿಕಾನು ಏನ್ ಹತ್ತಿದೆ ಇಲ್ಲ ಸರ್ ಇದು ಸರ್ ಯಾವ್ದು ಹತ್ತಲ್ಲ ಏನ್ ಹತ್ತಲ್ಲ ಲಂಡನ್ ಅಮೇರಿಕಾ ಜಪಾನ್ ಎಲ್ಲ ಹಿಂದ್ ಬಿಟ್ಟು ಬಿಟ್ಟಿದೆ ತರ ಸುಂದರವಾದ ದೃಶ್ಯ ಸರ್ ದೃಶ್ಯ ನೋಡ್ಲಿಕ್ಕೆ ಗ್ರೇಟ್ ಇದೆ ನೋಡಿ ಎಲ್ಲ ಯಾವ ತರ ಇದೆ ಹೇಳಿ ಅದೇ ಇದೆ ಇದೇ ಜಾಗದಲ್ಲಿ ಯಾರಿಗೂ ಏನು ತೊಂದರೆ ಆಗ್ತಾ ಇಲ್ಲ ಅಂತೆ ಯಾವ ಸರ್ಕಾರನ ಹೇಳ್ತಾ ಇದೆ ಇದು ಅನುದಾನ ಎಲ್ಲ ಬಂದಿದೆ ಎಲ್ಲ ಇದಾಗಿದೆ ಆದ್ರೂ ಇಂಡಿಪನ್ ದರ್ಗ ಅಲ್ಲಿಂದ ಹಿಡಿದು ಹಳೆ ಹುಬ್ಬಳ್ಳಿ ನೀರ್ ಮುಷ್ಕರು ಹತ್ತ ಅಲ್ಲಿ ದಾರಿನ ಯಾವುದು ಒಂದು ತಗ್ಗಿಲ್ಲ ಅಂತ ಕಾಣಿಸ್ತಾ ಇದೆ ತಾವು ನೋಡಬಹುದು ಎಲ್ಲ ದೃಶ್ಯದಲ್ಲಿ ಒಂದು ತಗ್ಗು ಕಾಣಿಸ್ತಾ ಇಲ್ಲ ಒಂದು ಏನು ಪ್ರಾಬ್ಲಮ್ ಇಲ್ಲ ಏನಿಲ್ಲ ಯಾರಿಗೂ ಏನ್ ಕಷ್ಟನ ಆಗ್ತಾ ಇಲ್ಲ ದಯವಿಟ್ಟು ಇದ್ರ ಮೇಲೆ ಗಮನ ತಗೋಬೇಕಂತ ನಾವು ಹೇಳ್ಕೊತಾ ಇದೀವಿ ಸರ್